ಬೆಳಗ್ಗೆಯಿಂದ ಸಂಜೆ ತನಕ ಬರೀ ದರ್ಶನ್ ಬಗ್ಗೆನೇ ನ್ಯೂಸಲ್ಲಿ ಚರ್ಚೆ ಆಗ್ತಾ ಇದೆ ಅಲ್ಲ ಸರ್? ಅವರು ಒಬ್ಬ ಸೆಲೆಬ್ರಿಟಿ ಅಂತ ಇಷ್ಟೊಂದು ಚರ್ಚೆ ಮಾಡೋ ಅವಶ್ಯಕತೆ ಇದೆಯಾ ಸರ್?
ಹಾಂ, ಒಳ್ಳೆಯ ಪ್ರಶ್ನೆ ಕೇಳಿದ್ರಿ ನೀವು. ದರ್ಶನ್ ವಿಷಯದಲ್ಲಿ ಮಾತನಾಡಬೇಕಾಗಿತ್ತು ಅಂತಂದರೆ, ಆ ಹೋಲ್ ಇನ್ಸಿಡೆಂಟ್ ಏನಿದೆಯಲ್ಲ, ಆ ಹೋಲ್ ಇನ್ಸಿಡೆಂಟನ್ನು ನಾವು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಒಂದು ಏನು ಅವ್ರ ಹೆಸರು, ಅದು ತೀರ್ಕೊಂಡು ಅದು ರೇಣುಕಾ ಸ್ವಾಮಿಯನ್ನ ವರ್ತನೆಯನ್ನು ಕೂಡ ನಾವು ಗಣನೆಗೆ ತೆಗೆದುಕೊಳ್ಬೇಕು.
ರೇಣುಕಾಸ್ವಾಮಿ.
ಅದಕ್ಕೆ ಹೇಗೆ ಅದನ್ನು ಹೇಗೆ ರಿಯಾಕ್ಟ್ ಮಾಡಿದರು ಅಂತ ದರ್ಶನನ್ನು ಕೂಡ ನೋಡಬೇಕು ಮತ್ತು ದರ್ಶನ ಸಹಚರರು ಮತ್ತು ಉಳಿದವ್ರ ಬಗ್ಗೆ ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ಏನು ಅಂತಂದರೆ, ಆ ಮೊದಲನೇದಾಗಿ ಇದು ಬಂದಿದ್ದು ಯಾಕೆ, ಇದು ಸಂದರ್ಭ ಬಂದಿದ್ದು ಅನ್ನೋ ಪ್ರಶ್ನೆ ಬಂತು ಅಂತಂದರೆ, ಆ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿ ಏನಿದ್ದಾರಲ್ಲ, ಅವರು ಒಂದು ಸ್ವಲ್ಪ ಬಿಹೇವಿಯರ್, ಅವರ ಮೊಬೈಲ್ ಮೂಲಕ ಮೆಸೇಜನ್ನು ಕಳಿಸ್ಬೇಕಾದ್ರೆ ಬಹುಶಃ ಅವರು ಅದು ಚಿಕ್ಕ ತಪ್ಪಂತಲೇ ಇವರು ಪ್ರೊಜೆಕ್ಟ್ ಮಾಡಿಕೊಂಡ್ರು ಕೂಡ ತಪ್ಪು ತಪ್ಪೇನೆ, ಚಿಕ್ಕದಾದ್ರೇನು ದೊಡ್ಡದಾದ್ರೇನು ಅಂತ. ಅಂಥ ತಪ್ಪು ಈಗ ನನಗೆ ನೀವು ಯಾವುದಾದ್ರೂ ಒಬ್ಬ ವ್ಯಕ್ತಿ ನನ್ನ ಕುಟುಂಬದ ಸದಸ್ಯರಿಗೆ, ಅದು ನನಗೆ ಭಾಳ ಬೇಕಾದಂಥವ್ರಿಗೆ, ನನಗೆ ಆತ್ಮೀಯರಾದಂಥವ್ರಿಗೆ ಈ ಥರ ಮೆಸೇಜ್ಗಳನ್ನು ಕಳಿಸಿದ್ದೇ ಆಯಿತು ಅಂತಂದರೆ ನಾನು ಖಂಡಿತವಾಗ್ಲೂ ಕೂಡ ಅದನ್ನು ಇಷ್ಟಪಡೋದಿಲ್ಲ, ಆಯಿತಾ? ಇಷ್ಟಪಡೋದಿಲ್ಲ ಅನ್ನೋದನ್ನು ಈ ಅಗ್ರೆಸಿವ್.